ಇನ್ನು ಕದ್ರಾ ಜಲಾಶಯದಿಂದ ಸುಮಾರು 10,600 ಕ್ಯೂಸೆಕ್ ನೀರನ್ನು ಹೊರಗಡೆ ಬಿಡಲಾಗ್ತಾ ಇದೆ. ವಿದ್ಯುತ್ ಉತ್ಪಾದನೆಗೆ ಕಾಳಿ ನದಿಗೆ ಕಟ್ಟಿರುವಂತಹ ಜಲಪಾತ, ಕಟ್ಟಿರುವಂತಹ ಅಣೆಕಟ್ಟು. ಉತ್ತರ ಕನ್ನಡ ಜಿಲ್ಲೆ ಕಾರವಾರ ತಾಲೂಕಿನ ಕದ್ರಾ ಜಲಾಶಯ ಇದು. ಧುಮ್ಮುಕ್ಕಿ ಹರಿತಾ ಇರುವಂತಹ ಕಾಳಿ ನದಿ ಡ್ಯಾಂನ ನೀರಿನ ಗರಿಷ್ಠ ಮಟ್ಟ ಈಗಾಗಲೇ ತಲುಪಿದೆ. ಸೊ ಹಾಗಾಗಿ ನೀರನ್ನು ಈಗ ಹರಿಬಿಡ್ತಾ ಇದ್ದಾರೆ. ಸುಮಾರು 10,000ಕ್ಕೂ ಹೆಚ್ಚು ಕ್ಯೂಸೆಕ್ನಷ್ಟು ನೀರನ್ನು ಈಗ ಹೊರಗಡೆ ಬಿಡ್ತಾ ಇದ್ದಾರೆ. ಉತ್ತರ ಕನ್ನಡದ ಕದ್ರಾ ಡ್ಯಾಮ್ ಈಗಾಗಲೇ ತುಂಬಿದೆ. ನೀರಿನ ಗರಿಷ್ಠ ಮಟ್ಟ ಕೂಡ ಏರಿಕೆಯಾಗಿದೆ. ಸೊ ಹಾಗಾಗಿ ಸಹಜವಾಗಿ ನೀರನ್ನು ಹೊರಗಡೆ ಬಿಡಲೇಬೇಕಾಗಿದೆ. ಸುಮಾರು 10,600 ಕ್ಯೂಸೆಕ್ನಷ್ಟು ನೀರನ್ನು ಈಗ ಹೊರಗಡೆ ಬಿಟ್ಟಿದ್ದಾರೆ.